ಇನ್ಫ್ಯಾಕ್ಟ್ ನನ್ನ ಕೆಲಸನೂ ಕೂಡ ಇರಲಿಲ್ಲ. ಈಗ ಅವರೇ ಮೆಂಬರ್ಸೇ ಒಂದು ಹೆಸರು ಹೇಳಿ ಇವತ್ತು ತೀರ್ಮಾನ ಮಾಡಿದ್ದಾರೆ. ಅದನ್ನ ಬಹುಶಃ ಈ ವಾರದಲ್ಲಿ ಘೋಷಣೆ ಆಗ್ತದೆ.
ಅಧ್ಯಕ್ಷರು
ಯಾರು ಸರ್ ಹೆಸರು?
ಅದು ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಇವತ್ತು ಎಂಡಾರ್ಸ್ ಮಾಡಿದ್ದೀವಿ. ನಾವೆಲ್ಲ ಕೂಡ ಅವರಿಗೆ ನಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದೀವಿ. ಅವರಲ್ಲಿ ಘೋಷಣೆಯನ್ನು ಮಾಡ್ತಾರೆ.
ಆನಂದ್ ಬಾಬು ರೆಡ್ಡಿ ಅವರು ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ಮತ್ತೆ ಗಜೇಂದ್ರ ಅವ್ರ ಲಿಸ್ಟ್.
ಆನಂದ್ ರೆಡ್ಡಿ ಬಾಬು ಅವರು ನಮ್ಮ ಹಿರಿಯ ಭಾರತೀಯ ಜನತಾ ಪಕ್ಷದ ಮುಖಂಡರು, ಮಾಜಿ ಅಧ್ಯಕ್ಷರು. ಗಜೇಂದ್ರ ಅವರು ಕೂಡ ನಮ್ಮ ಆತ್ಮೀಯ ಭಾರತೀಯ ಜನತಾ ಪಕ್ಷದ ಮುಖಂಡರು, ಇವತ್ತಿನ ಅಧ್ಯಕ್ಷರು. ಇಬ್ಬರದು ಕೂಡ ಒಂದೇ ಹೆಸರೇ.
ಸರ್ ಆನಂದ್ ಬಾಬು ರೆಡ್ಡಿ
ನಮ್ಮೆಲ್ಲ ಮೆಂಬರ್ಸು ಸೇರಿ ಕೂಡ ಒಂದೇ ಹೆಸರೇ ಕೊಟ್ಟಿರೋದು. ಅದು ತೀರ್ಮಾನ ಆಗಿದೆ. ಸುಬ್ರಹ್ಮಣ್ಯಾಚಾರಿ ಅವರು ಮುಂದಿನ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗ್ತಾರೆ.
ಅಲ್ಲ ಸರ್, ನೆಕ್ಸ್ಟ್ ಅಧ್ಯಕ್ಷರ ಸ- ನಡೆಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸುಮಾರು ಜನ.
ಏನೂ ಇಲ್ಲ, ಎಲ್ಲರೂ ಕೂಡ ನೋಡ್ರಿ, ಅಧ್ಯಕ್ಷರಾಗಿರುವಾಗ ಅವ್ರದ್ದೇ ಆದಂಥ ಕೆಲವು ಸಮಸ್ಯೆಗಳಿರ್ತವೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ನೀವು ನೋಡ್ತಾ ಇದ್ದೀರಿ, ಅವ್ರ ಎಮ್ ಎಲ್ ಎಗಳ ಕೆಲಸನೇ ಆಗ್ತಾ ಇಲ್ಲ, ಅವ್ರ ಮಿನಿಸ್ಟರ್ಗಳ ಕೆಲಸನೇ ಆಗ್ತಾ ಇಲ್ಲ. ಇನ್ನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ ಕೆಲಸ ಇಲ್ಲಿ ಆಗ್ತದಾ? ಆಗ್ಲಿಕ್ಕೆ ಇವ್ರು ಬಿಡ್ತಾರಾ? ಹಾಗಾಗಿ ಕೆಲವು ಸಮಸ್ಯೆಗಳಿದೆ, ಅದನ್ನೆಲ್ಲ ಕೂಡ ನಾನು ತಿಳಿ ಹೇಳಿದ್ದೇನೆ, ಯಾವ ರೀತಿ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ. ನಾವು ಒಟ್ಟಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಚಿಕ್ಕಬಳ್ಳಾಪುರ ನಗರಸಭೆ ಮತ್ತೆ ಭಾರತೀಯ ಜನತಾ ಪಕ್ಷದ ಬಾವುಟ ಆರಿಸಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ.
ಸರ್ ಗಜೇಂದ್ರ ಅವರು ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ತಿಲ್ಲ ಅಂತ ಬಹಿರಂಗವಾಗಿ ಪ್ರೆಸ್ ಮೀಟ್ ಅನ್ನ ಆನಂದ್ ರೆಡ್ಡಿ ಅವರು ಮಾಡಿಬಿಟ್ಟು ಹೇಳ್ತಾರೆ.
ಪ್ರೆಸ್ ಮೀಟ್ ಮಾಡಿದ್ದಾರೆ.
ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತವೆ, ಎಲ್ಲ ಸರಿ ಹೋಗ್ತವೆ. ರಾಜಕಾರಣದಲ್ಲಿ ಇವೆಲ್ಲ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸ ಇರುವಂಥದ್ದು ಸಾಮಾನ್ಯ ಅಲ್ವಾ?
ಬಟ್ ಸ್ವಪಕ್ಷದಲ್ಲಿದ್ದರೆ ಕಷ್ಟ ಆಗುತ್ತಲ್ಲ ಸರ್.
ಇವತ್ತಲ್ರಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಧ್ಯನೇ ಇಷ್ಟು ನಡೀತಾ ಇದೆ. ನೀವು ಯಾವುದೋ ನಗರಸಭೆದೊಂದು ಹೇಳ್ತೀರಲ್ಲ, ಅದ್ರದ್ದು ಹೇಳಿ. ರಾಜ್ಯನೇ ಇವತ್ತು ಅವರಿಬ್ಬರು ಗೊಂದಲದಲ್ಲಿ ಸುಟ್ಟು ಉರಿತಾ ಇದೆ. ಏನಪ್ಪಾ ಅದನ್ನು ಕೇಳ್ದಿರ ನೀವು ನಮ್ಮ ನಗರಸಭೆದ ಒಂದು ಸಣ್ಣ ಇಶ್ಯೂನೇ ಹೇಳ್ತಾ ಇದ್ದೀರಲ್ಲ. ಏನಾಗಲ್ಲ, ಏನೂ ಆಗಲ್ಲ.
ಸರ್, ಆಮೇಲೆ ತಾವು ಸಂಸದ.
ನಾನು ಇದ್ದೀನಿ, ಅವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ, ಇವ್ರಿಗೂ ತಿಳಿ.
ಆದಂತ.
ಸಿದ್ಧತೆಗಳನ್ನ ರಾಜ್ಯ ಸರ್ಕಾರ ಮಾಡ್ಕೋಬೇಕಾಗಿತ್ತು. ನೋಡ್ರಿ, ಮುಂಗಾರು ಒಳ್ಳೆ ಮುಂಗಾರಾಗಿದೆ. ಕೆಲವು ವರ್ಷಗಳ ಆ ಒಂದು ಏನು ಯೂರಿಯಾ ಬೇಡಿಕೆಗೆ ಅನುಗುಣವಾಗಿ ಈ ಸಲ ಅವ್ರ ಬೇಡಿಕೆಯನ್ನ ಕಳಿಸಿದ್ರು. ಯಾರು? ರಾಜ್ಯ ಸರ್ಕಾರ. ಎಷ್ಟು ಕಳಿಸಿದ್ರು? ಆರು ಲಕ್ಷ ಐವತ್ತು ಸಾವಿರ ಟನ್ನನ್ನ ನಮಗೆ ಯೂರಿಯಾ ಬೇಕು ಅಂತ ಕಳಿಸಿದ್ರು. ನಾವೆಷ್ಟು ಕಳಿಸಿದೀವಿ? ಎಂಟು ಲಕ್ಷ ಹದಿಮೂರು ಸಾವಿರ ಟನ್ ಟನ್ನನ್ನು ನಾವು ಕಳಿಸಿದ್ವಿ. ಇನ್ನೂ ಕೂಡ ಏಳು ಲಕ್ಷ ಟನ್ನಷ್ಟು ಇವರು ಈಗಾಗಲೇ ಹಂಚಿಕೆ ಮಾಡಿದ್ದಾರೆ. ಇನ್ನೂ ಕೂಡ ಎಷ್ಟಿದೆ ಸ್ಟಾಕಲ್ಲಿ? ಎಷ್ಟಿದೆ? ಒಂದು ಲಕ್ಷ ಹದಿಮೂರು ಸಾವಿರ ಇದೆ. ಮತ್ತು ಕೆಲವು ಜಿಲ್ಲೆಗಳಲ್ಲಿ ಯಾಕೆ ಸಿಗ್ತಾ ಇಲ್ಲ ಅಂದರೆ, ಅದು ಆ ಒಂದು ಲಕ್ಷ ಹದಿಮೂರು ಸಾವಿರ ಟನ್ ಏನು ಸ್ಟಾಕಲ್ಲಿದೆ ಅದನ್ನು ಯಾವ ಗೋದಾಮುಗಳಲ್ಲಿ ಇಡಬೇಕಾಯಿತು, ಯಾವ ಜಿಲ್ಲೆಗಳಲ್ಲಿ ಇರಬೇಕಾಗಿತ್ತು, ಇದನ್ನು ಇವರೇನು ನೋಡಲಿಲ್ಲ ಕೃಷಿ ಇಲಾಖೆಯವರು.
ಇದನ್ನು ಮಾಡಿದ್ದಿದ್ರೆ ಏನು ತೊಂದರೆ ಇರಲಿಲ್ಲ. ನಾನು ಒಪ್ತೇನೆ, ಕಳೆದ ಸ ಬೇಡಿಕೆಗಿನ್ನ ಕಳೆದ ವರ್ಷ ಬೇಡಿಕೆಗಿನ್ನ ಈ ವರ್ಷ ಹೆಚ್ಚಾಗಿದೆ. ಅವ್ರು ಆರು ಲಕ್ಷ ನಿರೀಕ್ಷೆ ಮಾಡಿದ್ರು, ಈಗ ನೋಡಿದ್ರೆ ಅದು ಹನ್ನೊಂದು ಲಕ್ಷವರೆಗೂ ಬೇಕಾಗಿದೆ. ನಾವು ಕಳಿಸಿರೋದೆಷ್ಟು? ಎಂಟು ಲಕ್ಷ ಹನ್ನೊಂದು ಸಾವಿರ. ಇದು ಹನ್ನೊಂದು ಲಕ್ಷ ಬೇಡಿಕೆ ಯಾವಾಗವರೆಗೂ? ಈ ಮುಂಗಾರು ಆಗೋಗೋವರೆಗೂ, ಅಂದ್ರೆ ಖರೀಫ್ ಬೆಳೆ ಆಗೋಗೋವರೆಗೂ, ಸೆಪ್ಟೆಂಬರ್ವರೆಗೂ ಇದೆ. ಇನ್ನು ನಮ್ಗೆ ಅವಧಿ ಎರಡು ಎರಡೂವರೆ ತಿಂಗಳಿದೆ. ಪ್ರತಿ ತಿಂಗಳು ಕೂಡ ನಾ ಪ್ರತಿ ದಿವಸ ಕೂಡ ನಾವು ಮೂರರಿಂದ ಐದು ಸಾವಿರ ಯೂರಿಯಾ ಟನ್ನು ನಾವು ಕಳಿಸ್ತಾ ಇದೀವಿ ರಾಜ್ಯಕ್ಕೆ. ಇವತ್ತಿಗೂ ಕೂಡ ನಿಮಗೆ ಒಂದು ಕಡೆಯಲ್ಲಿ ರಷ್ಯಾ ಯುಕ್ರೇನ್ ವಾರ್ ನಡೀತಾ ಇದೆ, ಆ ಕಡೆ ನೋಡಿದ್ರೆ ಇಸ್ರೇಲು, ಲಿಬಿಯಾ, ಗಾಜಾ, ಇಷ್ಟೆಲ್ಲ ಜಾಗತಿಕವಾಗಿ ಬಿಕ್ಕಟ್ಟುಗಳನ್ನು ನಾವು ಎದುರಿಸ್ತಾ ಇದ್ರೂ ಕೂಡ ಕೇಂದ್ರ ಸರ್ಕಾರ ಎಲ್ಲಿ ಕೂಡ ಲೋಪ ಮಾಡಿಲ್ಲ. ಇಡೀ ದೇಶದ ಎಲ್ಲ ರಾಜ್ಯಗಳಿಗೆ ಕೂಡ ಕಳೆದ ವರ್ಷ ನಾವು ಏನು ಕಳಿಸಿದ್ವಿ ಅದಕ್ಕಿಂತ ಹೆಚ್ಚು ಕಳಿಸುವಂಥ ಕೆಲಸ ಮಾಡಿದೆ ಮಾನ್ಯ ಮರೆ ನರೇಂದ್ರ ಮೋದಿಯವರ ಸರ್ಕಾರ. ಅದಕ್ಕೆ ನಾನು ಹೇಳೋದು, ರಾಜಕಾರಣ ಮಾಡಕ್ಕೆ ಹೋಗ್ಬೇಡಿ. ಇವತ್ತು ಕಾಳಸಂತೆಯಲ್ಲಿ ಹೆಂಗ್ ಸಿಗ್ತಾ ಇದೆ ಮತ್ತೆ? ಆಯ್ತಪ್ಪ, ಕರ್ನಾಟಕದಲ್ಲಿ ಇಲ್ಲ ಅಂತೀರಿ ಯೂರಿಯಾ. ಎರಡು ಸಾವಿರ ಕೊಟ್ಟರೆ ಮಾತ್ರ ಡಿ ಎ ಪಿ ಸಿಕ್ಕುತ್ತೆ, ಐನೂರು ರೂಪಾಯಿ ಕೊಟ್ಟರೆ ಮಾತ್ರ ಯೂರಿಯಾ ಹೆಂಗ್ ಸಿಗ್ತಾ ಇದೆ? ಸ್ಟಾಕ್ ಇಲ್ದಿರ ಇದ್ರೆ how is it available? ಹೇಳ್ಬೇಕಲ್ಲ ಕೃಷಿ ಸಚಿವರು, ಹಸಿ ಸುಳ್ಳು ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ನಾನು ನೋಡಿದೆ ಎಲ್ಲೋ.
ದುಪ್ಪಟ್ಟಾಗಿ.
ನನ್ನ ಜೀವನದಲ್ಲಿ ಹಸಿ ಸುಳ್ಳು ಗೊತ್ತಿಲ್ಲ ನನಗೆ, ಒಣಗಿರೋ ಸುಳ್ಳು ನನ್ನ ಜೀವನದಲ್ಲಿ ಸುಳ್ಳು ಹೇಳಲ್ಲ ನಾನು.
ಸರ್, ಆಮೇಲೆ ಮೂರನೇ ಹಂತದ ಶುದ್ಧೀಕರಣದ ಪ್ರಸ್ತಾಪನೆ ಮಾಡಿದ್ದೀರಿ, ಮತ್ತೆ ನಮ್ಮ ಮಿನಿಸ್ಟ್ರು.
ಹ್ಮ್.